ಮೊಬೈಲ್ ಟಾರ್ಚ್ನಲ್ಲಿ ನಡೆದಂತ ಸಾಮಾನ್ಯ ಸಭೆ. ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಪವರ್ ಕಟ್ ಆಗಿದೆ. ಹೀಗಾಗಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಿಕೊಂಡು ಸಭೆಯನ್ನ ಮುಂದುವರಿಸಿದ್ದಾರೆ. ಬಳ್ಳಾರಿಯ siruguppa taluk ಇನ ತೆಕ್ಕಲಕೋಟೆಯಲ್ಲಿ ನಡೆದಿರುವಂತಹ ಸಂಗತಿ ಇದು. ಸಾಮಾನ್ಯ ಸಭೆ, ಪಟ್ಟಣ ಪಂಚಾಯಿತಿಯ ಸಾಮಾನ್ಯ ಸಭೆ ಶುರುವಾಗಿದೆ. ಪವರ್ ಕಟ್ ಆಗಿದೆ, ಎಲ್ಲರೂ ಬಂದಿದ್ದಾರೆ, ಇನ್ನೇನ್ ಮಾಡ್ತಾರೆ? ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಸಭೆ ಮಾಡಿದ್ದಾರೆ. ಮೊಬೈಲ್ ಟಾರ್ಚ್ ಬೆಳಕಿನಲ್ಲಿ ಇಪ್ಪತ್ತೇಳು ಜನರಿಂದ ಸಾಮಾನ್ಯ ಸಭೆ ನಡೆದಿದೆ. ಮೊಬೈಲ್ ಟಾರ್ಚ್ ಹಾಕಿ ಪತ್ರಿಕೆಗಳನ್ನ ಓದಿದ್ದಾರೆ ಅಧಿಕಾರಿಗಳು. ಪರ್ಯಾಯ ವಿದ್ಯುತ್ ವ್ಯವಸ್ಥೆ ಮಾಡದ ಹಿನ್ನೆಲೆ ಸಭೆಯಲ್ಲಿ ತಕರಾರು ಕೂಡ ವ್ಯಕ್ತವಾಗಿದೆ. ಕೆಲ ಸದಸ್ಯರು ಅಧಿಕಾರಿಗಳ ಮೇಲೆ ಫುಲ್ ಗರಂ ಆದ್ರು. ಜನರೇಟರ್ ರಿಪೇರಿ ಹಿನ್ನೆಲೆ ಕತ್ಲಲ್ಲಿ ಸಾಮಾನ್ಯ ಸಭೆ ನಡೆದಿದೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎಸ್ ಆನಂದ್ ಅವರ ನೇತೃತ್ವದಲ್ಲಿ ಸಭೆ ನಡೆದಿರುವುದು. ಕತ್ಲಲ್ಲಿ ಸಭೆ ನಡೆದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಏನಾದ್ರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ ಅಂತ ಸದಸ್ಯರು ಈ ಸಂದರ್ಭದಲ್ಲಿ ಗರಂ ಆಗಿದ್ದಾರೆ.
ನಾವ್ ಏನಿಲ್ಲ, ಕೆಳಗೆ ಆಮೇಲೆ ನಾವು ಮಾಡ್ಕೊಂಬಂದ ಕುಂತಾರ.
ಆಮೇಲೆ ಮಾಡ್ಸ್ಕೊಂಡ್ ಆಯ್ತು, ನಮ್ಮ ಕೈಗೆ ಮಾಡ್ತಾರೆ.
ಗೌಡ್ರೆ, ಅದು ಸ್ಮಶಾನಕ್ಕೆ ಲೆಟ್ರ್ ಕೊಟ್ಟು
ಹಾ, ನಾವ್ ನಮ್ ಕೈಗಿರ್ತಲ್ಲ, ನಾವು ಮಾಡ್ಕೊಂಬನ ಕುಂತಾರ.
ನಿಮ್ಮಲ್ಲಿ ನಮ್ಮ ಆಗಲ್ಲ
ಅಧ್ಯಕ್ಷರ ಅಧ್ಯಕ್ಷರ ಇವಾಗ ನಮ್ ನಮ್ಮೂರಾಗ ಒಂದ್ ಇಪ್ಪತ್ತ್ ಮೂವತ್ತು ಜಾತಿ ಜನ ಜಾತಿ ಜನ ಇದಾರ.
ಕೆರೆಗ ಅಲ್ಲಿ ನಮ್ಮ ತಹಸೀಲ್ದಾರ್ ಗೌಡ್ರ ಮತ್ತೆ ಅಲ್ಲಿ ಅದಕ್ಕೆ ಹಾಂ, ಸೈನ್ ಮಾಡ್ತೀವಿ ನಾವು, ಅದಕ್ಕೆ ಕೇಳಿ.
ಒಂದ್ ನಾಲ್ಕೈದು ಜಾತಿಗೆ ಮಾತ್ರ ಅವ್ರು ಸ್ವಂತ ತಗೊಂಡು ಸುಬ್ರೆ ಮಾಡ್ಕೊಂಡಾರ. ಒಂದ್ ಪುಂಜಾರ, ಒಂದ್ ಮುಸಲ್ಮಾನರ, ಒಂದ್ ಲಿಂಗಾಯತರ, ಕುರುಬರ್ಗ.
ಆಯ್ತು
ಅಟ್ ಮತ್ತೆ ಯಾವ ಜಾತಿಗೆ ಅವ್ರು ಸುಬ್ರೆ ರಿಜಿಸ್ಟರ್ ಇಲ್ಲ.
ಆಯ್ತು.
ನಮ್ಮ ನಾಯಕರಿಗಿಲ್ಲ, ಹರಿಜನಕ್ಕಿಲ್ಲ, ಗೊರವರಿಗಿಲ್ಲ, ಪಟೇರಿಗಿಲ್ಲ, ಕಾಮ್ಟರ್ ಅಲ್ಲಿ ಸುಡ್ತಾರ. ನಮ್ಮ ನಾಯಕರಿಗೆ ಅದು ಕಾರ್ಡ್ ಆಫೀಸ್ಗೆ ಇದ್ದಾಗ ಹೆಂಗ ಬಂದ್ರೆ ಹಂಗ ಹೋಗಿ ಕಬಡ್ಡಿ ರಿಜಿಸ್ಟ್ರೇಷನ್ ಇಲ್ಲ, ಸುಬ್ರೆ ಅಂಬದೇ ಶಬ್ದ ಇಲ್ಲ. ಒಳ ಬಿಡಿಸ್ರೆ ಬಿಟ್ಬಿಡ್ಬೇಕು.
ಈಗ ಅದನ್ನೇ ನಾವು ಇವಾಗ ಕಾಡ ಆಫೀಸಿಗೆ ಒಂದು ಮನವಿ ಕೊಟ್ಟು.
ಅದೇ ಅದೊಂದು ಮಾಡ್ರಿ.